ದೀಕ್ಷ ಚೀಲವಂತ ಪಂಚಮಶಾಲಿಗೆ ಜೈ, ದೀಕ್ಷ ಲಿಂಗಾಯತ ಆದಿ ಲಿಂಗಾಯತ ಪಂಚಮಶಾಲಿಗಳಿಗೆ ಜೈ, ಗೌಡ ಲಿಂಗಾಯತ ಪಂಚಮಶಾಲಿ ಲಿಂಗಾಯತರಿಗೆ.
ನಿನ್ನೆ ಬೆಳಗಾವದಲ್ಲಿ ನಡೆದಂತ ಒಂದು ದುರ್ಘಟನೆ ಆವತ್ತ ಲಜ್ಜೆಗೆಟ್ಟ ಕಾಂಗ್ರೆಸ್ ಸರ್ಕಾರದ ಕೆಲವು ಅಧಿಕಾರಿಗಳು ನಮ್ಮ 2A ಮೀಸಲಾತಿಗೋಸ್ಕರ ನಾವು ಬೆಳಗಾವದಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿದ್ದೆವು. ಆ ದಿವಸ ಕೆಲವು ನಮ್ಮ ಲಿಂಗಾಯತ ಪಂಚಮಸಾಲಿ ಜನರ ಮೇಲೆ ಲಾಠಿ ಪ್ರವಾಹ ಆಯಿತು, ರಕ್ತ ಗಾಯಗಳಾದವು. ಇದಕ್ಕೆಲ್ಲ ಹೊಣೆ ಸೀದಾ ಕಾಂಗ್ರೆಸ್ ಸರ್ಕಾರ ಮತ್ತು ಆಗಿನ ಪೊಲೀಸ್ ಅಧಿಕಾರಿಗಳು. ಅದಕ್ಕೋಸ್ಕರ ಇದು ಕ್ರಮ ಕೈಗೊಳ್ಳಬೇಕು ಮತ್ತು ನಮಗೆ 2A ಮೀಸಲಾತಿ ಸಿಕ್ಕು ನಮ್ಮ ಪಂಚಮಸಾಲಿ ಲಿಂಗಾಯತ ನ್ಯಾಯ ಸಿಗಬೇಕೆಂದು ನಮ್ಮ ಹೋರಾಟ. ಜೈ ಪಂಚಮಸಾಲಿ, ಜೈ ಪಂಚಮಸಾಲಿ.
ಈ ಒಟ್ಟು ಪಂಚ ಸೈನ್ಯವನ್ನ ಕುರಿತು ನಮ್ಮ ಕೂಡಲ ಸಂಗಮದ ಮಹಾಜಗದ್ಗುರು ಶ್ರೀ ಜಯ ಮೃತ್ಯುಂಜಯ ಮಹಾಸ್ವಾಮಿಗಳವರ ದಿವ್ಯ ಸನ್ನಿಧಾನದಲ್ಲಿ ನಡೆದಿರುವಂತಹ ಮೊನ್ನೆ ನಡೆದ ಬೆಳಗಾವಿ ವಿಧಾನಸೌಧದ ಅಸೆಂಬ್ಲಿಯಲ್ಲಿ ನಮ್ಮ ಹೋರಾಟವನ್ನ ಜಾರಿಯಲ್ಲಿಟ್ಟು ನಾವು ಜಾರಿಯನ್ನ ಮಾಡ್ತಾ ಇರುವಾಗ ನಡೆದಿರ್ತಕ್ಕಂಥ ಅಹಿತಕರ ಘಟನೆಗೆ ನಾವು ಖಂಡಿಸ್ತಾ ಇದ್ದೀವಿ. ಯಾಕೆ ಖಂಡಿಸ್ತಾ ಇದ್ದೀವಿ ಅಂದ್ರೆ, ಹೋರಾಟ ಮಾಡ್ತಕ್ಕಂಥದ್ದು ಜನಸಾಮಾನ್ಯರ ಹಕ್ಕಾಗಿದೆ. ಯಾವ ರೀತಿ ಹೋರಾಟವನ್ನ ಮಾಡಬೇಕು, ನಾಡಿನ ಜನತೆಗೆ ನಾಡಿನ ಒಂದು ಸುವ್ಯವಸ್ಥೆಗಾಗಿ ನಾವು ನೀವೆಲ್ಲರೂ ಕೂಡಿಕೊಂಡು ಜೀವನವನ್ನ ಮಾಡುವ ಸಲುವಾಗಿ ನಡಿಬೇಕಾಗಿದೆ ಅನ್ನತಕ್ಕಂಥ ನೀತಿಯನ್ನು ಇಟ್ಟುಕೊಂಡು ಈ ನಮ್ಮ ಪಂಚಮಸಾಲಿ ದೀಕ್ಷ ಚೀಲವಂತ ಲಿಂಗಾಯತ ಆದಿ ಗೌಡ ಲಿಂಗಾಯತ ಎಲ್ಲರ ಪರವಾಗಿ ನಾನು ತಾಲೂಕಾ ಪಂಚ ಸೈನ್ಯದ ಅಧ್ಯಕ್ಷನಾಗಿ ತಮಗೆ ಒಂದೆರಡು ಮಾತುಗಳನ್ನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಯಾವ ರೀತಿಯಾಗಿದೆ ನಮ್ಮ ಪರಿಸ್ಥಿತಿ ಅಂದ್ರೆ, ಬೆಕ್ಕಿನ ಕೊಳ್ಳ ಗಂಟಿ ಕಟ್ಟವ್ರು ಯಾರು ಅನ್ನತಕ್ಕಂಥ ಮಾತನ್ನು ಬಂದಿದೆ ಇವತ್ತು ಬಂಧುಗಳೇ. ಯಾಕೆ ಬಂದಿದೆ? ನಮ್ಮ ಒಂದು ನೀತಿ ನಿಯಮಗಳನ್ನ ಪರಿಮಿತಿಯಲ್ಲಿ ಇಟ್ಕೊಂಡು ಜೀವನ ಮಾಡಬೇಕಾಗಿದೆ. ಆದರೂ ಪ್ರತಿಯೊಂದು ಕ್ಷೇತ್ರದಲ್ಲಿ ಸಂಘರ್ಷ ಮಾಡಲಾರ್ದೇನೆ ಜೀವನ ಆಗಲಾರ್ದು ಅನ್ನತಕ್ಕಂಥ ಮಾತನ್ನ ಹೇಳುತ್ತಾ, ಈ ಘಟನೆಗೆ ನಾವು ಖಂಡಿಸಬೇಕು ಯಾಕು ಅನ್ನತಕ್ಕಂಥ ನಾವು ಮಾಡ್ತಾ ಇದ್ದೀವಿ 2A ಸಲುವಾಗಿ. ನಮ್ಮ ಮುಂದಿನ ಒಂದು ಪೀಳಿಗೆಗೆ, ನಮ್ಮ ಮುಂದಿನ ಒಂದು ವಂಶದ ಉದ್ಧಾರದ ಮಕ್ಕಳು ಮೊಮ್ಮಕ್ಕಳ ಜೀವನ ಒಳ್ಳೆಯದಾಗಬೇಕು ಅನ್ನತಕ್ಕಂಥ ಸಂಕಲ್ಪವನ್ನು ಇಟ್ಕೊಂಡು ನಾವೇನಪ್ಪಾ ಅಂದ್ರೆ ಈ ಹೋರಾಟವನ್ನ ಪ್ರಾರಂಭ ಮಾಡಿದ್ದೀವಿ. ಮೊನ್ನೆ ನಡೆದಿರ್ತಕ್ಕಂಥ ಆ ಒಂದು ಘಟನೆಗೆ ವಿರೋಧವಾಗಿ ಖಂಡಿಸ್ತಾ ಇದ್ದೀವಿ ನಾವು. ಯಾಕೆ ಖಂಡಿಸ್ತಾ ಇದ್ದೀವಿ ಅಂದ್ರ, ಹಿಂದೆ 12ನೇ ಶತಮಾನದಲ್ಲಿ ಬಸವಣ್ಣನವರಿಗೂ ಸಹ ಕೊಂಡಿ ಮಂಚಣ್ಣ ಅನ್ನತಕ್ಕಂಥ ಮಂತ್ರಿಗಳಿದ್ರು. ಅವರು ಮಾಡಿರ್ತಕ್ಕಂಥ ಹುನ್ನಾರ ಈಗಿನ ಕಾಲ ಈಗಾದರೂ ನಮ್ಮ ಮೊನ್ನೆ ವಿಧಾನಸೌಧದ ಎದುರುಗಡೆ ಆಯಿತು. ಆ ಆಗಿರ್ತಕ್ಕಂಥ ವಿಷಯಕ್ಕೆ ಅವರು ಮೊಟ್ಟ ಮೊದಲು ಕ್ಷಮೆ ಕೇಳಬೇಕು. ಯಾವ ರೀತಿ ಕ್ಷಮೆ ಕೇಳ್ಬೇಕಂದ್ರ ನ್ಯಾಯಯುತವಾಗಿ ಕ್ಷಮೆ ಕೇಳಬೇಕು. ಎಲ್ಲರೂ ನಿಮಗೆ ಸಮಾಜದ ಎಲ್ಲ ವರ್ಗದ ಜನರು ನಿಮ್ಮ ಆಸ್ತಿ, ನಿಮ್ಮ ಒಂದು ಅಂತಸ್ತು, ಎಲ್ಲರಿಗೂ ಸಮಾನ ಹಕ್ಕಿದೆ ಅನ್ನತಕ್ಕಂಥ ನೀತಿಯನ್ನ ತಾವು ಸಂದೇಶವನ್ನ ಕೊಡಬೇಕು. ಆದ್ರೆ ಅವು ಕೊಟ್ಟಿದ್ದು ಸಂದೇಶ ತಾವುಗಳು ಲಾಠಿ. ನಮ್ಮ ಒಂದು ಸಮುದಾಯದ ಒಂದು ಹೋರಾಟಗಾರರಿಗೆ ಏನಪ್ಪಾ ಅಂದ್ರೆ ರಕ್ತ ಕ್ರಾಂತಿ ಯಾವ ರೀತಿಯನ್ನ ಹೋರಾಟ ಮಾಡಬೇಕು ಅನ್ನತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ನಾವು ಇಲ್ಲಿಗೆ ಬರಲಿಲ್ಲ. ಆದರೂ ಒಳ್ಳೆ ಉದ್ದೇಶದೊಂದಿಗೆ ನಮ್ದು ಒಂದು ಆಶೆ ಐತಿ, ನಮ್ಮ ಮುಂದಿನ ಪೀಳಿಗೆಗೆ ಒಳ್ಳೆಯದನ್ನಾಗಬೇಕು. ಯಾರು ತಪ್ಪು ಮಾಡಿದ್ದಾರೋ ಅವ್ರು ಕ್ಷಮೆ ಕೇಳಬೇಕು. ಕ್ಷಮೆ ಕೇಳವರು ಅವ್ರ ವೃತ್ತಿಗವರು ರಾಜೀನಾಮೆಯನ್ನು ಕೊಡಬೇಕು. ಕೊಡದೇ ಇದ್ರ ಅದು ಏನಾಗುತ್ತೋ ಅನ್ನತಕ್ಕಂಥ ಮಾತನ್ನು ನಿಮ್ಮ ಎದುರಿಗೆ ನಾವು ಹೇಳಕ್ ಇಷ್ಟಪಡ್ತಾ ಇದ್ದೀವಿ. ಆದರೂ ಸೂಕ್ಷ್ಮವಾಗಿ ತಿಳ್ಕೊಂಡು, ತಾಯಿ ಮಾತ ಮಕ್ಕಳಿಗೆ ಗೊತ್ತಾ, ಮಗುವಿನ ಮಾತ ತಾಯಿಗೆ ಗೊತ್ತಾ ಅನ್ನತಕ್ಕಂಥ ಮಾತನ್ನ ಇಟ್ಕೊಂಡು ನಾವು ನೀವು ನಡಿಬೇಕಾಗಿದೆ ಬಂಧುಗಳೇ. ಯಾವ ರೀತಿ ನಡಿಬೇಕಾಗಿದೆ ಅಂದ್ರೆ, ಹಿಂದೆ ಬಸವಣ್ಣರು ಒಂದು ಮಾತು ಹೇಳಿದ್ದಾರ, ಸಿರಿಯ ನಿತ್ತಡೆ ವಲ್ಲೆ, ಕರಿಯ ನಿತ್ತಡೆ ವಲ್ಲೆ, ಹಿರಿದಪ್ಪ ರಾಜ್ಯವನ್ನಿತ್ತಡೆ ವಲ್ಲೆ. ಬೆಳ್ಳಿ ಕೊಟ್ಟರು ಸಿಗದಲ್ಲ, ಬಂಗಾರ ಕೊಟ್ಟರು ಸಿಗದಲ್ಲ, ರಾಜ್ಯ ಪದವಿ ಕೊಡ್ತೀನಿ ಅಂದ್ರು ಸಿಗ್ಲಕ್ ಸಾಧ್ಯ ಇಲ್ಲ. ಶರಣರ ಒಂದು ಸುಳ್ಳುನುಡಿಗಳಿಗೆ ಒಂದೇ ಒಂದು ವಚನದ ಒಂದು ಒಳಿಗೆ ಒಂದು ವೇಳೆ ತಪ್ಪಾಯ್ತು ಅನ್ನತಕ್ಕಂಥ ಮಾತನ್ನಿದ್ರ ನಿಮ್ಮ ನೆತ್ತ ಕಾಣ ರಾಮನಾಥ ಅಂತ ಜೇಡರದಾಸಿಮಯ್ಯನವರು ಒಂದು ಒಳ್ಳೆ ವಚನವನ್ನ ನಮಗ್ ಕೊಟ್ಟಿದ್ದಾರ. ಬಂಗಾರ ಕೊಟ್ಟರು ಸಿಗದಲ್ಲ, ಬೆಳ್ಳಿ ಕೊಟ್ಟರು ಸಿಗದಲ್ಲ, ರಾಜ್ಯ ಪದವಿ ಕೊಡ್ತೀನಿ ಅಂದ್ರೂ ಸಿಗ್ಲಕ್ ಸಾಧ್ಯ ಇಲ್ಲ. ಇಂಥ ಸಿಗಲಾರ್ದಂತ ಸಮಯದೊಳಗ ಯಾರ್ದವರ ಹಕ್ಕಿಗಾಗಿ ನಾವು ಒಂದು ಸಮಸ್ಯೆಯನ್ನ, ಸಾಮಾಜಿಕ ಸಮಸ್ಯೆಯನ್ನ ಇಟ್ಕೊಂಡು ಬಂದಿದ್ದೀವಿ. ಅದಕ್ಕೊಂದು ಒಳ್ಳೆ ನ್ಯಾಯಯುತವಾಗಿ ನಮಗೇನ ಸ್ಪಂದಿಸ್ತಾರೆ ಅನ್ನತಕ್ಕಂಥ ನೀತಿಯನ್ನಿಟ್ಟು ನಾವು ಮೆಮೊರಂಡಮ್ ಕೊಡ್ಲಕ್ ಬಂದಿದ್ದೀವಿ. ತಹಸೀಲ್ದಾರ್ ಅವ್ರ ಹತ್ರ ಮೆಮೊರಂಡಮ್ ಕೊಟ್ಟಿದ್ದೀವಿ. ನಮ್ಮ ಎಲ್ಲ ಸಮುದಾಯದ ಒಂದು ಒಳ್ಳೆಯ ಉದ್ದೇಶವನ್ನು ಇಟ್ಕೊಂಡು ಒಂದೆರಡು ಮಾತುಗಳನ್ನ ಆಡ್ಬೇಕು ಅನ್ನತಕ್ಕಂಥ ಮಾತನ್ನ ಇಟ್ಕೊಂಡು ಮಾತಾಡ್ತಾ ಇದ್ದೀವಿ. ಯಾರು ತಪ್ಪು ಮಾಡಿದ್ದಾರೆ ಅವ್ರು ಕ್ಷಮೆ ಕೇಳ್ಬೇಕು. ಕ್ಷಮೆ ನ್ಯಾಯಯುತವಾಗಿ ಕ್ಷಮೆ ಕೇಳ್ಬೇಕು. ಕ್ಷಮೆ ಕೇಳ್ತೀರಾ ಅನ್ನತಕ್ಕಂಥ ಮಾತನ್ನು ಸೂಕ್ಷ್ಮವಾಗಿ ಹೇಳುತ್ತಾ, ಜೈ ದೀಕ್ಷ ಚೀಲವಂತ ಪಂಚಮಶಾಲಿಗೆ ಜೈ, ದೀಕ್ಷ ಲಿಂಗಾಯತ ಆದಿ ಲಿಂಗಾಯತ ಪಂಚಮಶಾಲಿಗಳಿಗೆ ಜೈ, ಗೌಡ ಲಿಂಗಾಯತ ಪಂಚಮಶಾಲಿ ಲಿಂಗಾಯತರಿಗೆ ಓಕೆ.
ಜಯವಾಗಲಿ, ಜಯವಾಗಲಿ, ಜಯವಾಗಲಿ.